<laughs> ಏನಪ್ಪ ದೇವ್ರೆ, ನನ್ನ ಜೀವನ ಯಾಕೆ ಹಿಂಗಾಗ್ತಿದೆ? ನಾನು ಏನ್ ಪಾಪ ಮಾಡಿದೀನಿ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಬದುಕೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ಅಲ್ಲ, ಒಂಟಿ ಹೆಣ್ಣು ಈ ಜಗತ್ತಲ್ಲಿ, ಈ ಪ್ರಪಂಚದಲ್ಲಿ ಬದುಕಲೇಬಾರ್ದಾ? ಯಾಕೆ ಅವ್ರಿಗೆ ಅಧಿಕಾರ ಇಲ್ವಾ ಬದುಕಕ್ಕೆ? ಏನಾಯ್ತು ಅಪ್ಪ ಅಮ್ಮ ಹಿಂದೆ ಮುಂದೆ ಯಾರು ಇಲ್ಲ ಅಂದ್ರೆ? ನಾನೀಗ ಜೀವನ ಕಟ್ಕೋಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೀನಿ. ಜಾಬ್ ಮಾಡಬೇಕು, ಒಂದು ಒಳ್ಳೆ ಹುಡುಗನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೋಬೇಕು, ಒಂದು ನಂದೇ ಆಗಿರುವಂಥ ಫ್ಯಾಮಿಲಿ ಆಗಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೀನಿ. ಆದ್ರೆ ಇಲ್ಲಿ ಅಲ್ಲ, ಆ ಬಾಸ್, ನಮ್ಮ ಬಾಸ್ ಈ ಥರ ನನ್ನ ಬಗ್ಗೆ ತಿಳ್ಕೊಂತಾರೆ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಅವ್ನು ಬರೀ ನನಗೆ 2 ದಿನ ಟೈಮ್ ಕೊಟ್ಟಿರೋದು. ಅವ್ನು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಕೈಯಲ್ಲಿರೋ ಜಾಬು ಹೋಗತ್ತೆ. ಆಮೇಲೆ ನನ್ನ PGಗೆ ಹೇಗೆ ದುಡ್ಡು ಕಟ್ಲಿ? ಏನು ಮಾಡೋದು? ಏನು ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲ, ನಾನು ಸತ್ರು ಪರವಾಗಿಲ್ಲ, ಆದರೆ ಆ ನನ್ನ ಮಗನಿಗೆ ಬುದ್ಧಿ ಕಲಿಸ್ಲೇಬೇಕು. ಬುದ್ಧಿ ಕಲಿಸ್ಲಿಲ್ಲ ಅಂದ್ರೂ ಅವನ ಪಾಳಿಗೆ ಅವ್ನು ಏನಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲಿ, ಆದರೆ ಅವ್ನು ನನ್ನ ಸಾಹಸಕ್ಕೆ ಬರಬಾರ್ದು, ನಾನು ಈ ಜಾಗದಲ್ಲಿ ನಿಲ್ಬಾರ್ದು. ಈ ಥರ ಆಗಿದೆ ಅಂತ ಯಾರಿಗಾದ್ರೂ ಹೇಳ್ಬೇಕಂದ್ರೆ ಅದು ಭಯ ಆಗ್ತಿದೆ.
Oh hi Shweta. Shweta, are you crying?
ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ ಜಾನು. ಹೇಳು, ಏನಾದ್ರೂ ಕೆಲಸ ಆಯ್ತಾ?
ಶ್ವೇತಾ, ಯಾಕೆ ಸುಳ್ಳು ಹೇಳ್ತಾ ಇದೆಯಾ? ಏನಾಯಿತು? ಯಾಕೆ ಅಳ್ತಾ ಇದೆಯಾ?
ಇಲ್ಲಮ್ಮ, ನಾನು ಅಳ್ತಾ ಇಲ್ಲ.
ಶ್ವೇತಾ, ಇವಾಗ ಹೇಳ್ತೀಯಾ ಇಲ್ವಾ? ನೀನು ಅಳ್ತಾ ಇದೆಯಾ, ನಂಗೆ ಗೊತ್ತು.
ಅದು ಅದು ಏನಿಲ್ಲ ಕಣೆ, ಸುಮ್ಮನೆ ಹಂಗೆ ಅಪ್ಪ ಅಮ್ಮ ನೆನಪಾಯ್ತಲ್ವಾ, ಅದಕ್ಕೆ ಸ್ವಲ್ಪ ಅಳ್ತಾ ಇದ್ದೆ ಅಷ್ಟೇ. I mean feel ಆಯ್ತು ಸ್ವಲ್ಪ, ಯಾಕೋ ಗೊತ್ತಿಲ್ಲ.
ಹಲೋ ಮೇಡಮ್, ಸುಳ್ಳು ನಂಬೋ ಥರ ಹೇಳಬೇಕು, ಓಕೆನಾ? ನನಗೆ ಗೊತ್ತು ಏನೋ ಆಗಿದೆ ಅಂತ, ಆದರೆ ನೀನು ನನ್ನಿಂದ ಮುಚ್ಚಿಡ್ತಾ ಇದೆಯಾ, ಹೌದಲ್ವಾ?
ಇಲ್ಲ ಕಣೆ ಜಾನು, ಪ್ರಾಮಿಸ್.
ಹ್ಞೂ ಸರಿನಮ್ಮ, ಓಕೆ. ಪ್ರಾಮಿಸ್ ಎಲ್ಲ ಯಾಕೆ ಕೊಡ್ತೀಯಾ?
ಹೇಳು ಜಾನು, ಯಾಕೆ ಬಂದಿದ್ದೆ? I mean ಏನಾದರೂ ಕೆಲಸ ಆಯ್ತಾ ನನ್ನ ಹತ್ರ ನಿಂಗೆ?
ಅಯ್ಯೋ ಏನೂ ಇಲ್ಲ ಕಣೆ, ಇವತ್ತು ಈವ್ನಿಂಗು ಬರ್ಡೇ ಪಾರ್ಟಿ ಇದೆ, ಅದು ನಮ್ಮ ಮನೆಯಲ್ಲಿ. ಸೊ ಬರ್ತೀಯಾ ಅಲ್ವಾ?
ಓ ಹೌದಾ, ಯಾರ್ದು ಬರ್ಡೇ ನಿಂದ?
ನಂದಲ್ಲಮ್ಮ, ನನ್ನ ಕಸಿನ್ದು.
ಓ ಹೌದಾ, ಸರಿ ಬರ್ತೀನಿ.
ಓಕೆ, ಮಿಸ್ ಮಾಡಬಾರ್ದು, ವೇಟ್ ಮಾಡ್ತಿರ್ತೀನಿ, ಓಕೆನಾ?
ಹ್ಞೂ ಕಣೆ, ಸರಿ.
ಓಕೆ, ಇನ್ನೂ ಜಾಸ್ತಿ ಜನಗೆ ಇನ್ವೈಟ್ ಮಾಡೋದಿದೆ, ನಾನೇನು ಬರ್ತೀನಿ, ಓಕೆನಾ? ಬಾಯ್.
ಹ್ಞೂ ಸರಿ.
ಹಾಂ, ಇನ್ನೊಂದು,
ಏನೇ?
ಈ ಥರ ಹಳಿ ಗುಗ್ಗು ಥರ ಬರೋಕ್ಕೆ ಹೋಗಬೇಡ, ಸ್ವಲ್ಪ ಮಾಡರ್ನ್ ಆಗಿ ಬಾ, ಓಕೆನಾ?
ನಂಗೆ ಹಿಂಗೆ ಇರೋಕ್ಕೆ ಇಷ್ಟ ಕಣೆ.
I know ಮಾ, ನಿಂಗೆ ಹಿಂಗೆ ಇರೋಕ್ಕೆ ಇಷ್ಟ ಅಂತ, ಆದರೂ ಹೇಳ್ತಿದ್ದೀನಿ ತಾನೆ, ನೀನು ಮಾಡರ್ನ್ ಆಗಿ ಸೂಪರಾಗಿ ಕಾಣಬೇಕು ಇವತ್ತು, ಓಕೆನಾ?
ಹ್ಞೂ ಸರಿನಮ್ಮ, ಸರಿ ಬರ್ತೀನಿ, ಓಕೆನಾ?
ಹ್ಞೂ ಬಾಯ್.
ಶಾಂತ, ಏ ಶಾಂತ, ಏನದಾವ ಇಲ್ಲ ಮನ್ಯಾಗ? ಗಂಡ ಬಂದಾನು ಏನಂತ ಕೇಳೋದು ಒಂದು ಪದ್ಧತಿ ಇಲ್ಲ. ಶಾಂತ.
ಮಾವ, ಏನಾಯ್ತು ಮಾವ?
ಏನಿಲ್ಲವಾ, ನಿಮ್ಮ ಮತ್ತೆ ಎಲ್ಲದಾರ?
ಅವರು ಎಲ್ಲೋ ಆಚೆ ಹೋಗಿದ್ದಾರೆ ಮಾವ. ಯಾಕೆ, ಏನಾದರೂ ಬೇಕಾಗಿತ್ತಾ?
ಹೂರವ, ಯಾಕೋ ಭಾಳ ತಲೆ ನೋವು ಐತಿ, ಚಾ ಮಾಡ್ಕೊಂಬಾ, ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗಾವದೀನಿ. ಮಸ್ತ್ ಪಕ್ಕಿ ಬೆಲ್ಲ ಹಾಕೊಂಡ್ ಬೆಲ್ಲ ಚಾ ಮಾಡ್ಕೊಂಬಾ.
ಓ ಹೌದಾ, ಸರಿ ಮಾವ, ಮಾಡ್ಕೊಂಬರ್ತೀನಿ. ಮತ್ತೆ ತಿನ್ನಕ್ಕೆ ಏನಾದರೂ ಬೇಕಾ ಮಾವ?
ನಿಮಗೆ ಏನಾದರೂ ತಿಂಡಿ ಮಾಡ್ಕೊಂಬರ್ಲಾ?
ಏನ ತಿಂದಿ? ಯಾರೇನಾತಿವ ನೀ ತಿಂದೈತ? ನೀ ಚೆನ್ನಾಗೆ ಮಾತಾಡ್ ನೋಡುವ, ಹಿಂಗೆಲ್ಲ ಮಾತಾಡ ಬಗೆಹರಂಗಿಲ್ಲ.
ಅಯ್ಯೋ ಮಾವ, ತಿಂಡಿ ಅದು ತಿನ್ನಕ್ಕೆ ಏನಾದರೂ ಮಾಡ್ಕೊಂಬರ್ಲಾ ಅಂದೆ.
ಹಾ, ತಿನ್ನಾಕ ಮಾಡ್ಕೊಂಬರ್ಲಿ ಅಂದಿ. ಏನ್ ಬೇಡವಾ, ಚಾ ಅಷ್ಟ ತಗೊಂಬಾ ಸಾಕು.
ಹ್ಞೂ ಸರಿ ಮಾವ.
ಈ ನನ್ನ ಸೊಸಿ ಒಂದು ಹೋಗಿ ಹೋಗಿ ಬೆಂಗಳೂರು ಸೊಸಿ ಐತಿ. ಇನ್ನು ನಮ್ಮ ಭಾಷೆ ಯಾವಾಗ ಕಲಿತಿತ್ತು? ಆಮೇಲೆ ನಮ್ಮ ಭಾಷೆಗೂ ಅವ್ರ ಭಾಷೆಗೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಐತಿ. ಅವರಲ್ಲಿ ತಿನ್ನಾಕ ತಿಂದಿ ಅಂತಾರು, ನಮ್ಮಲ್ಲಿ ತಿಂದಿ ಅಂತಾರು. ಏನು ಮಾಡೋದ, ಎಲ್ಲ ಬಂದ. ಹಾ, ಸಂಭಾಳ್ಸ್ಕೊಂಡು ಹೋಗೋದಷ್ಟ.
ಮುಗುಳು ನಗೆಯೇ ನೀ ಹೇಳು, ಮುಗುಳು ನಗೆಯೇ ನೀ ಹೇಳು, ಯಾರಿರದ ವೇಳೆಯಲ್ಲಿ ನೀನೇಕೆ ಜೊತೆಗಿರುವೆ? ತುಸು ಬಿಡಿಸಿ ಹೇಳು ನನಗೆ, ನನ್ನ ತುಟಿಯೇ ಬೇಕೇ ನಿನಗೆ, ನನ್ನೆಲ್ಲ ನೋವಿಗೂ ನಗುವೆ ನೀನೇಕೆ ಹೀಗೆ? ಮುಗುಳು ನಗೆಯೇ ನೀ ಹೇಳು, ಮುಗುಳು ನಗೆಯೇ ನೀ ಹೇಳು, ಯಾರಿರದ ವೇಳೆಯಲ್ಲಿ ನೀನೇಕೆ ಜೊತೆಗಿರುವೆ? ಸಾಕಾಗದ ಏಕಾಂತವ ನಿನ್ನಿಂದ ನಾ ಕಲಿತೆ, ಯಾಕಾಗಿ ನೀ ಮರೆ ಮಾಚುವೆ ನನ್ನೆಲ್ಲ ಭಾವುಕತೆ? ಸೋತಂತಿದೆ ಸಂಭಾಷಣೆ, ಗೆಲ್ಲುವುದೇ ನಿನಗೆ ಹೊಸತೆ. ಅಳುವಂದು ಬೇಕು ನನಗೆ, ಅಲೆಗರಿಗೆ ಹೋಗು ಹೊರಗೆ, ಇಷ್ಟೊಳ್ಳೆ ಸ್ನೇಹಿತನಾಗಿ ಕಾಡಿದರೆ ಹೇಗೆ? ಮುಗುಳು ನಗೆಯೇ ನೀ ಹೇಳು, ಮುಗುಳು ನಗೆಯೇ ನೀ ಹೇಳು, ಯಾರಿರದ ವೇಳೆಯಲ್ಲಿ ನೀನೇಕೆ ಜೊತೆಗಿರುವೆ?
ದೀಪ ಯಾಕ ಸ್ಯಾಡ್ ಸಾಂಗ್ ಹಾಡತಾವು? ಆಕಿ ಯಾಕೆ ನನ್ನ ಮದುವೆ ಆದಾಯಿಂದ ಖುಷಿಯಾಗೇ ಇಲ್ಲ? ಆಕಿಗೆ ಬಹುಶಃ ನಾ ಇಷ್ಟ ಇಲ್ಲ. ಹಾಂ, ಸಾಕಾಗಿತ್ತು ನನಗೂ. ಇವತ್ತು ಏನಾಗ್ತೈತೋ ಆಗಲಿ, ಕೇಳೇ ಬಿಡ್ತೇನೆ. ಆಕಿ ಯಾವತ್ತೂ ನನ್ನ ಜೊತೆ ನಕ್ಕೊಂತ ಮಾತಾಡಿಲ್ಲ. ನಮ್ಮ ಮನೆಗಿನವ್ರ ಜೊತೆ, ಹಾಂ, ನಮ್ಮ ಅವ್ವ ಜೊತೆ ಅಷ್ಟೇ ನಕ್ಕೊಂತ ಮಾತಾಡ್ತಾಳೆ. ಯಾರ ಜೊತೆ ಬೇಕು ನಕ್ಕೊಂತ ಮಾತಾಡಂಗೆ ಇಲ್ಲ ಹೆಚ್ಚು. ಇವತ್ತು ಏನಾಕೋತೋ ಆಗಲಿ, ಫೈನಲ್ ಮಾಡೇ ಬಿಡ್ತೇನೆ. ನನಗೂ ಸಾಕಾಗೈತಿ. ಸುಮ್ಮನೆ ಯಾಕೆ ಆಕಿಗೆ ಒತ್ತಾಯಲ್ಲಿ ನಮ್ಮ ಮನ್ಯಾಗ ಇಟ್ಕೊಂಡು ಆಕಿಗೆ ಬೇಜಾರು ಮಾಡೋದು? ಆಕಿಗೆ ಹೆಂಗೆ ಇಷ್ಟನೋ ಎಲ್ಲಿ ಇಷ್ಟನೋ ಹಂಗಿರಲಿ ಅಷ್ಟೆ. ದೀಪಾ,
ಹಾಂ ಹೇಳಿ, ಏನಾದರೂ ಬೇಕಾಗಿತ್ತಾ?
ಏನು ಮಾಡತ್ತಿ?
ಅದು ಮಾವನವರಿಗೆ ಟೀ ಬೇಕಾಗಿತ್ತು, ಅದಕ್ಕೆ ಟೀ ಮಾಡ್ತಾಯಿದ್ದೆ. ನಿಮಗೇನಾದರೂ ಟೀ ಬೇಕಾ ಅಥವಾ ಏನಾದರೂ ತಿಂಡಿ ಮಾಡಿಕೊಡ್ಲಾ?
ಬೇಡ ಬೇಡ, ನಂಗೇನು ಬೇಡ. ನಾ ಒಂದು ಕೇಳ್ತೇನೆ, ನಿಜ ಹೇಳ್ತಿ? ಹಾಂ,
ಹಾಂ ಕೇಳಿ.
ನೀ ನನ್ನ ಇಷ್ಟಪಟ್ಟ ಮದುವೆ ಮಾಡ್ಕೊಂಡಿಯಲ್ಲ, ಇಲ್ಲಾಂದ್ರೆ ಯಾರಾದರೂ ಒತ್ತಾಯ ಮಾಡಿದಾರ ನಿಂಗೆ ನನ್ನ ಮದುವೆ ಮಾಡ್ಕೊಳಕ?
ಯಾಕೆ, ಏನಾಯಿತು? ಇವಾಗ ಇದನ್ನೆಲ್ಲ ಯಾಕೆ ಕೇಳ್ತಾ ಇದ್ದೀರಾ? ಮದುವೆ ಮಾಡ್ಕೋಬೇಕಾದ್ರೇ ಏನೂ ಕೇಳಿಲ್ಲ, ಇವಾಗ ಕೇಳ್ತಾ ಇದ್ದೀರಾ?
ಮದುವೆ ಮಾಡ್ಕೋಬೇಕಾದ್ರೆ ನಿನಗೆ ಇಷ್ಟ ಆಯ್ತಂತ ಮನೆಯವ್ರೆಲ್ಲರೂ ಹೇಳಿದಾರ, ಅದಕ್ಕೆ ನಾನು ನಿನ್ನ ಮದುವೆ ಮಾಡ್ಕೊಂಡು. ಹಾಂ ಓಕೆಪ್ಪ, ನಾ ಅವಾಗ ನಿಂಗೆ ಕೇಳಿಲ್ಲ. ನೀನಾದರೂ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ, ನಂಗೆ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಆಯಿತು ಇಲ್ಲೋ ಅಂತ.
ಇವಾಗ ಏನಾಯಿತು, ಯಾಕೆ ಈ ಥರ ಕೇಳ್ತಾ ಇದ್ದೀರಾ?
ಅಲ್ಲ ದೀಪಾ, ನಿನಗೇನೂ ಅನ್ಸಂಗಿಲ್ಲ? ಮದುವೆಗೆ ಇಲ್ಲಂದ್ರೆ ಒಂದು ವಾರ ಮ್ಯಾಲ ಆಯ್ತ, ಆದ್ರೆ ನೀ ನನ್ನ ಜೊತೆ ಸರಿಯಾಗಿ ಮಾತಾಡಂಗಿಲ್ಲ, ನಾನು ನೋಡಂಗೂ ಇಲ್ಲ. ನಮ್ಮ ಅವ್ವ ಜೊತೆ ಅಷ್ಟೇ ನೀನು ನಕ್ಕೋತಿರ್ತಿ, ನಮ್ಮ ಅವ್ವ ಅಪ್ಪ ಜೊತೆ. ಯಾಕೆ ನೀ ಹಿಂಗೆ ಮಾಡತ್ತಿ? ಅಂದ್ರೆ ನಿಂಗೆ ನಾ ಇಷ್ಟ ಇಲ್ಲ? ಹಂಗೇನಾದರೂ ಇದ್ರೆ ಬಾಯ್ ಬಿಟ್ಟು ಹೇಳಲ್ಲ, ಅದಕ್ಕೆ ಏನಾದರೂ ಸೊಲ್ಯೂಷನ್ ಹುಡುಕ್ತೇನೆ. ಅದ್ರ ಬದ್ಲಿ ನಿನ್ನ ಪಾಲಿಗೆ ನೀ ಒಬ್ಬಕ್ಕೆ ಇದ್ದು ನಾನು ಹಿಂಗೆ ನನಗೆ ಇಷ್ಟ ಆಗ್ತಿಲ್ಲ ಹಿಂಗೆ ಇರಾಕ. ನಿಂಗೆ ಅರ್ಥ ಆಗತ್ತೈತಲ್ಲ ನಾ ಏನು ಹೇಳ್ತೀನಿ ಅಂತ? ನಿಜ ಹೇಳು, ನೀ ಯಾರನ್ನಾದ್ರೂ ಇಷ್ಟಪಡತಿ?
ರೀ, ನಾನು ಯಾಕ್ರಿ ಯಾರನ್ನಾದರೂ ಇಷ್ಟಪಡಬೇಕು? ನಿಜ ಹೇಳಬೇಕಂದ್ರೆ ಈ ಮದುವೆ ಅನ್ನೋ ಕಾನ್ಸೆಪ್ಟೇ ನಂಗೆ ಇಷ್ಟ ಇರಲಿಲ್ಲ. ಏನೋ ನಮ್ಮ ಅಂಕಲ್ ಅಂತ ಒತ್ತಾಯ ಮಾಡಿದ್ದಕ್ಕೆ ನಿಮ್ಮನ್ನು ಮದುವೆ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಓ, ಅಂದ್ರೆ ನಿಂಗೆ ಫೋರ್ಸಿಬಲಿ ಮದುವೆ ಮಾಡಿದಾರೆ ಅದು ನನ್ನ ಜೊತೆ ಅಲ್ಲ? ಈ ವಿಷಯ ನಂಗೆ ಅವಾಗ ಯಾಕೆ ಹೇಳಿಲ್ಲ ನೀ?
ಏನು ಹೇಳ್ಬೇಕ್ರಿ ನಿಮಗೆ? ನಿಮಗೇನು ಮದುವೆ ಮಾಡ್ಕೋಬೇಕಾಗಿದ್ದು ಮದುವೆ ಮಾಡ್ಕೊಂಡಿದ್ದೀನಿ, ಮುಗೀತಲ್ವಾ?
ಏ, ನೀ ಹಿಂಗೆ ಹುಚ್ಚಗತೆ ಮಾತಾಡಬೇಡ. ನಾ ಏನು ಕೇಳತ್ತೀನಿ ನಿಂಗೆ? ಮದ್ವೆ ಅಂದ್ರೆ ಹಿಂಗೆ ಏನು ಹೇಳಿಯಪ್ಪ ನಿನಗೆ? ನೋಡ್ದೀಪ, ನಾನು ಇಲ್ಲಿವರೆಗೂ ಯಾವತ್ತೂ ಲವ್ವ ಆದಾಯದ ಯಾವತ್ತೂ ಮಾಡಿಲ್ಲ. ನಮ್ಮ ಅವ್ವ ಅಪ್ಪ ಯಾವ ಹುಡುಗಿನ ತೋರಿಸ್ತಾರೋ ಆ ಹುಡುಗಿನ ಮದ್ವೆ ಮಾಡ್ಕೊಂಡು ಚಲೋ ಇರ್ಬೇಕಂತ ಅನ್ಕೊಂಡಿದ್ನಿ. ಖರೆ ನನ್ನ ಲೈಫ್ದಾಗ ನೀ ಬಂದು ನನಗೆ ಮದ್ವೆ ಮಾಡ್ಕೊಂಡು ನನ್ನ ಹೆಂಡತಿ ಜೊತೆ ಒಳ್ಳೆ ಲೈಫ್ ಲೀಡ್ ಮಾಡ್ಬೇಕಂತ ಆಸೆ ಐತಿ. ಅದು ಬಿಟ್ಟು ನನಗೆ ಏನು ಮಾಡತಿ?
ರೀ ಪ್ಲೀಸ್, ನನಗೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕು, ನನಗೆ ಆಗಲ್ಲ, ಅರ್ಥ ಮಾಡ್ಕೋರಿ ಪ್ಲೀಸ್.
ಇನ್ನೊಂದು ಸ್ವಲ್ಪ ಟೈಮ್ ಬೇಕಂದ್ರೆ ಹಾಂ, ಏನಿದ್ರ ಅರ್ಥ? ಏನಿದ್ರ ಅರ್ಥ?
ಹೌದು, ನನಗೆ ನೀವು ಇಷ್ಟ ಇಲ್ಲ, ಓಕೆನಾ? ಇವಾಗ ಕ್ಲಿಯರ್ ಆಯ್ತಲ್ವಾ? ನಾನು ಅವತ್ತೇ ನಿಮಗೆ ಹೇಳಬೇಕಂತ ಅಂದ್ಕೊಂಡಿದ್ದೆ ನೀವಂದರೆ ನಂಗೆ ಇಷ್ಟ ಇಲ್ಲ ಅಂತ. ಆದರೆ ನಮ್ಮ ಅಂಕಲ್ ಆಂಟಿ ನನಗೆ ಒತ್ತಾಯ ಮಾಡಿದರು, ಪ್ರಾಮಿಸ್ ತೊಗೊಂಡ್ರು. ಅವ್ರು ಹೇಳಿರೋಗೋಸ್ಕರ ನಾನು ನಿಮ್ಮನ್ನು ಮದುವೆ ಮಾಡ್ಕೊಂಡೆ ಅಷ್ಟೇ. ಅದು ಬಿಟ್ಟರೆ ನಿಮ್ಮನ್ನು ಮದುವೆ ಮಾಡ್ಕೋಬೇಕು ಅಂತ ಆಸೆ ನನಗೇನು ಇರಲಿಲ್ಲ. ನಾನು ನಮ್ಮ ಅಪ್ಪ ಅಮ್ಮನ ನೋಡೇ ಇಲ್ಲ. ನಂಗೆ ಬುದ್ಧಿ ಬಂದಾಗಿಂದನೂ ನಮ್ಮ ಅಂಕಲ್ ಆಂಟಿನೇ ನಾನು ಬೆಳೆಸಿದ್ದು. ಸೊ ಅವರೇ ಬೆಳೆಸಿದ್ದು, ಅವರೇ ನಂಗೆ ಒಂದು ಫ್ಯೂಚರ್ ಕೊಟ್ಟಿದ್ದು. ಸೊ ಅವ್ರು ಹೇಳಿರೋಗೋಸ್ಕರ ನಾನು ಒಂದೇ ಒಂದು ಮಾತಿಗೆ ನಾನು ನಿಮ್ಮನ್ನು ಮದುವೆ ಮಾಡ್ಕೊಂಡಿರೋದು ಅಷ್ಟೇ. ಅದು ಬಿಟ್ಟರೆ ನಿಜವಾಗ್ಲೂ ನನಗೆ ಮದುವೆ ಅನ್ನೋ ಕಾನ್ಸೆಪ್ಟೇ ಇಷ್ಟ ಇರಲಿಲ್ಲ, ಓಕೆನಾ? ಸಾರಿ, ಅದು ಈ ವಿಷಯನ ನಾನು ನಿಮಗೆ ಆವತ್ತೇ ಹೇಳಬೇಕಾಗಿತ್ತು, ಬಟ್ ಆವಾಗ ಹೇಳೋಕ್ಕೆ ಟೈಮ್ ಸಿಗಲಿಲ್ಲ. ಆದರೆ ಇವಾಗೇನು ಕಾಲ ಮಿಂಚಿಲ್ಲಪ್ಪ, ದಿವಸ ತಗೋಣ. ನಿಮ್ಮ ಲೈಫ್ ನಿಮಗೆ, ನನ್ನ ಲೈಫ್ ನನಗೆ.
ಏನ ಡಿವೋರ್ಸ್? ಡಿವೋರ್ಸ್ ಬೇಕು ನಿಂಗೆ?
ಹೌದು, ನಾನು ಖುಷಿಯಾಗಿರಬೇಕು, ನೀವು ಖುಷಿಯಾಗಿರಬೇಕು ಅಂದರೆ ಆಪ್ಷನ್ ಇರೋದಿದೊಂದೇ ಅಷ್ಟೇ.
ಹ್ಞೂ, ಓಕೆ. ಆದ್ರೆ ನಮ್ಮ ಅವ್ವ ಅಪ್ಪಗೆ ನಾ ಏನು ಹೇಳಿ? ಹಾಂ,
ಏನು ಹೇಳಿ ಅಂದರೆ ನಾನು ಇಷ್ಟ ಇಲ್ಲ ಅಂತ ಹೇಳಿ.
ಇದೆಲ್ಲ ಏನಂತ ತಿಳ್ಕೊಂಡಿ? ಇದೆಲ್ಲ ಮಜಾಕ್ ಅಂತ ತಿಳ್ಕೊಂಡಿ ನೀನು? ಯಾಕೆ ಹಿಂಗೆ ಹುಚ್ಚರ್ಗತೆ ಮಾತಾಡತಿ? ಎಜುಕೇಟೆಡ್ ಆಗಿದಿ, ಹಿಂಗೆ ಹುಚ್ಚರ್ಗತೆ ಮಾತಾಡಕ್ಕೆ ಹೋಗ್ಬೇಡ. ನಿನ್ನ ಪ್ರಾಬ್ಲಮ್ ಏನ?
ನನಗೆ ನೀವಂದರೆ ಇಷ್ಟ ಇಲ್ಲ, ನನಗೆ ನಿಮ್ಮ ಜೊತೆ ಮದುವೆ ಲೈಫ್ ಲೀಡ್ ಮಾಡೋಕ್ಕೆ ಆಗಲ್ಲ, that's it, ಓಕೆನಾ?
ಹ್ಞೂ, ಸರಿ, ಡಿವೋರ್ಸ್ ಬೇಕಲ್ಲ? ಹ್ಞೂ, ಕೊಡ್ತೇನೆ. ಆದ್ರೆ ಇಷ್ಟು ಜಲ್ದಿ ನನ್ನ ಕೈಲಿ ಆಗಂಗಿಲ್ಲ. ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಅಲ್ಲಿವರೆಗೂ ನೀನು ಯಾರು ನಾನು ಯಾರು. ಹಾಂ, ಇನ್ನೊಂದು ಈ ವಿಷಯ ನಮ್ಮ ಅಪ್ಪ ಅವ್ವ ನನ್ನ ತಂಗಿ, ಇವತ್ತು ನನ್ನ ತಂಗಿ ಬರತ್ತ, ನನ್ನ ತಂಗಿಗೂ ಗೊತ್ತಾಗಬಾರ್ದು, ಓಕೆ? ಇನ್ನೊಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ, ನಿಂಗೆ ಮುಕ್ತಿ ಕೊಡ್ತೇನೆ ನಾ, ಓಕೆ? ಬಟ್ ಅಲ್ಲಿವರೆಗೂ ನಮ್ಮಪ್ಪ ಅವ್ವ ನನ್ನ ತಂಗಿ ಇರ್ತಾರಲ್ಲ, ಅವಾಗ ನನ್ನ ಜೊತೆ ಸ್ವಲ್ಪ ನಕ್ಕೋತ್ ಮಾತಾಡ, ಅಷ್ಟೇ ಸಾಕು. ನಾನು ಇಂತಕ್ಕೆ ಏನೂ ಬೇಸಂಗಿಲ್ಲ. ಹೊರಗಷ್ಟೇ ನಾವಿಬ್ಬರು ಗಂಡ ಹೆಂಡತಿ, ಅದು ಬಿಟ್ರೆ ರೂಮ್ ಒಳಗೆ ಏನೂ ಇಲ್ಲ.
ಆದ್ರೆ ಜಸ್ಟ್ ಫ್ರೆಂಡ್ ಆಗಾದರೂ ಇರ್ಬೋದಲ್ಲ. ಅಂದ್ರೆ ಒಂದೇ ಮನ್ಯಾಗಿದ್ದೇವಿ, ಸುಮ್ಮ ಯಾಕೆ ನಿನ್ಕಂದ್ರೆ ನಂಗೆ, ನನ್ಕಂದ್ರೆ ನಿಂಗೆ ಆಗ್ಬಾರ್ದು ಹಂಗಿರೋದಲ್ಲ. ಸುಮ್ಮ ಮನ್ಯಾಗ ಅಪ್ಪ ಅವಾಗೂ ಬೇಜಾರಾಕೈತಿ. ಸೊ ಅವ್ರ ಮುಂದೆ ಅಷ್ಟು ಖುಷಿಯಾಗಿ ಇರ್ಬೋದಲ್ಲ, ನಿಂಗೇನು ಪ್ರಾಬ್ಲಮ್ ಇಲ್ಲ ಅಂದ್ರೆ ಅಷ್ಟೆ.
ಹ್ಞೂ ಸರಿ, ಬಟ್ ನೀವು ಮಾತು ನಂಬೋದಲ್ವಾ?
ಹ್ಞೂ, 100%, 200% ನಂಬೋದು. ಓಕೆ.
ಹ್ಞೂ ಸರಿ, thank you. ಯಾಕಂದರೆ ನನ್ನ ಮತ್ತು ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಂಡಿರೋದಕ್ಕೆ.
ಹಾಂ, thanks ಅಂತ. ಹ್ಞೂ ಸರಿ.
ಅಲ್ಲ, ನಿಮಗೇನಾದರೂ ಟೀ ಬೇಕಾ?
ಹಾಂ, ತೊಗೊಂಡ್ ಬಾ.